ಸಂಸದರ ಕಚೇರಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸಿ ಜನರ ಕಷ್ಟಗಳನ್ನ ಪರಿಹರಿಸುವ ಕಚೇರಿಯಾಗಬೇಕೆಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದ್ದಾರೆ. ಅವರು ಇಂದು ನಗರದ ನಗರಸಭೆ ಆವರಣದಲ್ಲಿ ನೂತನ ಲೋಕಸಭಾ ಸದಸ್ಯರ ಕಚೇರಿಯನ್ನ ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯ ಎಲ್ಲಾ ಪರಿವಾರದ ಜನರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಸಂಸದರ ಕಚೇರಿಯನ್ನ ಆರಂಭಿಸಿದ್ದು, ಜನಸಾಮಾನ್ಯರ ಬಡಜನರ ಸಮಸ್ಯೆಗಳನ್ನ ಪರಿಹರಿಸಲು ಸಹಾಯಕವಾಗಿದ್ದು, ಇದಕ್ಕೆ ಎಲ್ಲರ ಸಹಕಾರ ಅಗತ್ಯ ಎಂದರು.
ಇವತ್ತೇನು ಉದ್ಘಾಟನೆ ಆಗಿರುತ್ತೆ, ಎಲ್ಲ ಸರ್ಕಾರಿ ಕಚೇರಿಯ ಸಮಯವೇ ಈ ಕಚೇರಿಗೆ ಅನ್ವಯಿಸುತ್ತೆ. ಅಗತ್ಯ ಇದ್ದರೆ ಹೆಚ್ಚು ಸಮಯಗಳನ್ನು ಕೂಡ ಕೂತ್ಕೊಳ್ತೇನೆ. ವಾರದಲ್ಲಿ ಒಂದು ಎರಡು ದಿವಸ ನಾನು ಈ ಸಮಯ ಇಲ್ಲಿ ಕೊಡ್ಬೋದು ಅಂತ ಯೋಚನೆ ಮಾಡಿದ್ದೇನೆ. ಈಗ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಉಪಚುನಾವಣೆಗೆ ನನ್ನನ್ನು ಪಾರ್ಟಿ ಚಾರ್ಜ್ ಉಸ್ತುವಾರಿ ಅಂತ ಹಾಕಿದೆ. ಸುಮಾರು ಇಪ್ಪತ್ತೊಂದು ದಿವಸಗಳ ಕಾಲ ಅದರ ಕೆಲಸ ಇರುತ್ತೆ, ಇಪ್ಪತ್ತು ಇಪ್ಪತ್ತು ದಿವಸಗಳ ಕಾಲದ ಕೆಲಸ ಇರುತ್ತೆ. ಬಹುತೇಕ ಅದ್ರ ಮಧ್ಯದಲ್ಲಿ ಅಥವಾ ನಂತರ ವಾರಕ್ಕೆ ಎರಡು ದಿವಸ ಬಂದು ಇಲ್ಲಿ ಇರಬೇಕು ಅಂತ ನಾನು ಯೋಚನೆ ಮಾಡಿದೆ.
ಸರ್ಕಾರಿ ಕಚೇರಿಗಳ ಸಮಯದಂತೆ ರಜಾ ದಿನಗಳನ್ನ ಹೊರತುಪಡಿಸಿ ಅಗತ್ಯ ಸಿಬ್ಬಂದಿಗಳೊಂದಿಗೆ ಈ ಕಚೇರಿ ಸದಾ ಕರ್ತವ್ಯ ನಿರ್ವಹಿಸಲಿದೆ. ತಾವು ವಾರದಲ್ಲಿ ಎರಡು ದಿನ ಈ ಕಚೇರಿಯಲ್ಲಿದ್ದು ಜನರ ಸಮಸ್ಯೆಗೆ ಸ್ಪಂದಿಸುವುದಾಗಿ ಭರವಸೆ ನೀಡಿದ್ದಾರೆ. ಇದೇ ವೇಳೆ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ, ಈ ಕಚೇರಿ ಜಿಲ್ಲೆಯ ಅಭಿವೃದ್ಧಿ ದೃಷ್ಟಿಯಿಂದ ಜನಸ್ನೇಹಿಯಾಗಿ ಸಂಸದರು ಉತ್ತಮ ಕಾರ್ಯ ಮಾಡಲು ಜನಸಂಪರ್ಕ ಕೇಂದ್ರವಾಗಲಿದೆ. ಜನರ ಸಮಸ್ಯೆಗಳನ್ನ ಬಗೆಹರಿಸುವ ಒಂದು ಉತ್ತಮ ಸ್ಪಂದನೆ ಇರುವ ಕಚೇರಿಯಾಗಲಿ ಎಂದು ಶುಭ ಹಾರೈಸಿ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ತಮ್ಮ ಸರಳ ಸಜ್ಜನಿಕೆ ಮೂಲಕವೇ ಜನಮಾನಸದಲ್ಲಿ ತನ್ನದೇ ಆದ ವಿಶೇಷವಾದ ಪ್ರಭಾವ ಬೀರಿದ್ದಾರೆ. ಸಂಸದರಾದ ಬಳಿಕ ಜನರ ಬಳಿ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಲಿದ್ದಾರೆಂದರು.
ಈ ಕಚೇರಿ ಜನಸ್ನೇಹಿಯಾಗಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಸಂಸದರಾಗಿ ಉತ್ತಮ ಕಾರ್ಯ ಮಾಡೋದಕ್ಕೆ ಜನಸಂಪರ್ಕದ ಕೇಂದ್ರವಾಗಿ ಜನರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಒಂದು ಉತ್ತಮ ಸ್ಪಂದನೆ ಇರುವಂಥ ಕಚೇರಿಯಾಗಲಿ ಅಂತೇಳಿ ಹೇಳಿ ಶುಭ ಹಾರೈಸಿ, ನಮ್ಮ ಕೋಟ ಶ್ರೀನಿವಾಸ ಪೂಜಾರಿಯವರು ಹಿಂದೆ ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಸಭಾನಾಯಕರಾಗಿ, ವಿವಿಧ ಸಚಿವಾಲಯಗಳ ಸಚಿವರಾಗಿ ಕಾರ್ಯನಿರ್ವಹಿಸಿ ಉತ್ತಮ ಅನುಭವವನ್ನು, ವಿರೋಧ ಪಕ್ಷದ ನಾಯಕರಾಗಿ ಉತ್ತಮ ಅನುಭವವನ್ನು ಹೊಂದಿರತಕ್ಕಂಥವರು. ಸರಳ ಸಜ್ಜನಿಕೆಯ ಮೂಲಕನೇ ಜನಮನದಲ್ಲಿ ತಂದೇ ಆದಂಥ ಒಂದು ವಿಶೇಷ ಪ್ರಭಾವವನ್ನು ಬೀರಿರ್ತಕ್ಕಂಥ ವ್ಯಕ್ತಿ. ಸಂಸದರಾಗಿದ್ದ ನಂತರ ನಿರಂತರವಾಗಿ ಜನರ ಜೊತೆಗೆ ಸಂಪರ್ಕ ಇಟ್ಕೊಂಡು ಜನರ ಸಮಸ್ಯೆಗಳನ್ನು ಅರಿತು ಆ ಸಮಸ್ಯೆಗಳಿಗೆ ಪರಿಹಾರ ರೂಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಅವರ ಅವರಿಗೆ ಈ ಕಾರ್ಯಾಲಯ ಅವರ ಕಾರ್ಯಕ್ಕೆ ಇನ್ನಷ್ಟು ಶಕ್ತಿಯನ್ನು ತುಂಬಲಿ ಅಂಥೇಳಿ ನಾನು ಶುಭ ಹಾರೈಸಿ, ಅವರ ಏನು ಐದು ವರ್ಷಗಳಲ್ಲಿ ಉದ್ದೇಶಿತ ಅಭಿವೃದ್ಧಿ ಯೋಜನೆಗಳನ್ನು ಏನು ಇಟ್ಕೊಂಡಿದ್ದಾರೆ, ಆ ಉದ್ದೇಶಿತ ಅಭಿವೃದ್ಧಿ ಯೋಜನೆಗಳು ಸಾಕಾರ ಆಗಲಿ ಅಂತ ಶುಭ ಹಾರೈಸ್ತೇನೆ.
ಇನ್ನು ಮತ್ತೋರ್ವ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ ಮಾತನಾಡಿ, ಸಮಾಜದ ಕಟ್ಟ ಕಡೆಯ ಎಲ್ಲಾ ವರ್ಗದ ಜನರ ಸಂಕಷ್ಟಗಳಿಗೆ ಸ್ಪಂದಿಸಿ ಲೋಕ ಕಲ್ಯಾಣ ಆಗುವಂತಹ ಈ ಸಂಸದರ ಕಚೇರಿ ಕಾರ್ಯನಿರ್ವಹಿಸಲಿ ಎಂದು ಹಾರೈಸಿ, ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಅಭಿವೃದ್ಧಿಯ ಹರಿಕಾರ, ಕೊಟ್ಟ ಜವಾಬ್ದಾರಿಯನ್ನ ಸಮರ್ಪಕವಾಗಿ ನಿರ್ವಹಿಸಿ ಆ ಸ್ಥಾನಕ್ಕೆ ಎಲ್ಲಾ ರೀತಿಯ ಗೌರವ ತಂದುಕೊಡುವ ಸರ್ವಶಕ್ತಿ ಇರುವಂತಹ ಸಂಸದ ಎಂದು ಬಣ್ಣಿಸಿದ್ದಾರೆ. ಇದೇ ವೇಳೆ ನಗರಸಭೆ ಅಧ್ಯಕ್ಷೆ ಸುಜಾತಾ ಶಿವಕುಮಾರ್, ಉಪಾಧ್ಯಕ್ಷೆ ಅನು ಮಧುಕರ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಂಆರ್ ದೇವರಾಜ ಶೆಟ್ಟಿ, ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಚ್ಸಿ ಕಲ್ಮರಡಪ್ಪ, ಮುಖಂಡರುಗಳಾದ ಕೋಟೆ ರಂಗನಾಥ್ ಹಾಗೂ ಪಕ್ಷದ ವಿವಿಧ ಮುಖಂಡರುಗಳು ಭಾಗಿಯಾಗಿದ್ದರು.
ಸಂದರ್ಭದಲ್ಲಿ ಈ ಲೋಕಾರ್ಪಣೆಗೊಂಡಂಥ ಈ ಆಫೀಸು ಕಟ್ಟಕಡೆಯ ಮನುಷ್ಯನ ಎಲ್ಲರ ಎಲ್ಲ ವರ್ಗಕ್ಕೆ ಸೇರಿದಂಥ ಜನರ ಒಂದು ಲೋಕ ಕಲ್ಯಾಣ ಆಗ್ತಕ್ಕಂಥ ಕೆಲಸ ಈ ಆಫೀಸ್ನಿಂದ ಆಗಲಿ ಅನ್ನೋದು ನನ್ನ ಮನದಾಳದ ಮಾತು. ಇವತ್ತು ಶ್ರೀ ಕೋಟಾ ಶ್ರೀನಿವಾಸ ಪೂಜಾರವರ ಬಗ್ಗೆ ಈಗಾಗಲೇ ಸಿ ಟಿ ರವಿಯವರು ಹೇಳ್ದಾಗೆ ಅವರು ವರ್ಕ್ ಆಲ್ಕೋಹಾಲಿಕ್, ಕೆಲಸ ಅಂತ ಹೇಳಿದರೆ ಇನ್ನೊಂದು ಹೆಸರೇ ಕೋಟಾ ಶ್ರೀನಿವಾಸ ಪೂಜಾರಿಯವರು. ಮತ್ತು ಅಭಿವೃದ್ಧಿಯ ಹರಿಕಾರ ಮತ್ತು ಯಾವುದೇ ಒಂದು ಜವಾಬ್ದಾರಿಯನ್ನು ಕೊಟ್ಟರೆ ಆ ಜವಾಬ್ದಾರಿ ಆ ಸ್ಥಾನಕ್ಕೆ ಒಂದು ಎಲ್ಲ ರೀತಿಯ ಒಂದು ಗೌರವವನ್ನು ತರ್ತಕ್ಕಂಥ ಮತ್ತು ಆ ಸ್ಥಾನವನ್ನು ಗೌರವವನ್ನು ಕಾಪಾಡ್ತಕ್ಕಂಥ ಸರ್ವಶಕ್ತಿ ಇರ್ತಕ್ಕಂಥ ಕೋಟಾ ಶ್ರೀನಿವಾಸ ಪೂಜಾರಿಯವರು ಖಂಡಿತ ಇದು ಬಯಲು ಭಾಗ, ಇದು ಮಲೆನಾಡು ಕರಾವಳಿ ಪ್ರದೇಶ ಅನ್ನೋ ಭೇದ ಭಾವ ಇಲ್ಲದೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಅಂತ ಏನು ಹೆಸರಿದೆ ಎರಡೂ ಭಾಗಗಳಿಗೆ ಎಲ್ಲ ಜನರ ಒಂದು ಏಳಿಗೆಗೆ ಶ್ರಮಿಸ್ತಕ್ಕಂಥ ಸರ್ವಶಕ್ತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಅಗಾಧವಾದ ಅನುಭವವನ್ನು ನಮ್ಮ ನನ್ನ ಕ ಪರಿಷತ್ನಲ್ಲಿ ಕೂಡ ನಾನು ಅತ್ಯಂತ ಹತ್ತಿರದಿಂದ ನೋಡಿದ್ದೇನೆ. ಅವರ ಕಾರ್ಯವೈಖರಿ ಮತ್ತು ಅವರ ನೇರ ನೆಟ್ಟ ನಿರಂತರ ಅಂತ ನಾವೇನು ಹೇಳ್ತೀವಿ ಅಂಥ ಮಾತುಗಳಿಗೆ ಹೆಸರಾಗಿರ್ತಕ್ಕಂಥ ಕೋಟಾ ಶ್ರೀನಿವಾಸ ಪೂಜಾರಿಯವರು ಖಂಡಿತ ಜನಸ್ಪಂದನೆ ಆಗಿ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಜನರ ಏಳಿಗೆಗೆ ಈ ನಗರಸಭಾ ಕಾರ್ಯಾಲಯ ಉಪಯುಕ್ತ ಆಗಲಿ.